ನಮಸ್ಕಾರ ವೀಕ್ಷಕರೆಲ್ಲರಿಗೂ. ಕಳೆದ ಎಪಿಸೋಡ್ ಅಂದರೆ ಪ್ರಿಯಾ ವಸುದ ಅವರ ಒಂದು harbal beautyproducts ಬಗ್ಗೆ ನಿಮಗೆಲ್ಲ ತಿಳಿಸಿದ್ದೆ. ಅದರಲ್ಲಿ ತುಂಬ ಜನ ಸ್ವಲ್ಪ ಸಂದೇಹ ಇತ್ತು, ಏನು ಅಂತಂದರೆ ಯಾಕೆ ಅವರು ಇಷ್ಟೆಲ್ಲ ಬ್ಯೂಟಿ ಪ್ರಾ ಪ್ರಾಡಕ್ಟ್ಸ್ ಅವರೇ ತಯಾರು ಮಾಡಿ ಅವ್ರ ಫೇಸ್ ಯಾಕೆ ಸ್ವಲ್ಪ ಅಷ್ಟು ಬೆಳ್ಳಗಿಲ್ಲ ಅಂತ ಎಲ್ಲರಿಗೂ ಸಂದೇಹ ಇತ್ತು. ನನಗೆ ಕಾಲ್ಸ್ ಬರ್ತಿತ್ತು, ಅವ್ರನ್ನೂ ಕೇಳ್ತಿದ್ರು. ಇಷ್ಟು ಎಲ್ಲರಿಗೂ ನಾವು ಮೆಸೇಜ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಈ ವಿಡಿಯೋ ಒಂದು ಮಾಡಿಬಿಟ್ರೆ ನಿಮ್ಮೆಲ್ಲರಿಗೂ ಸಂದೇಹನೂ ಪರಿಹಾರ ಆಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಅವ್ರ ಜೊತೆ ಮಾತಾಡಿ ವಿಡಿಯೋ ತೆಗಿತಾ ಇದ್ದೀನಿ. ಅವ್ರನ್ನೇ ತೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಮೇಡಮ್, ಮತ್ತೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ ವಿಡಿಯೋನಲ್ಲಿ. ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ ಭಾಳ ಚೆನ್ನಾಗಿದೆ, ಎಲ್ಲರೂ ತುಂಬ ಖುಷಿ ಪಟ್ಟರು. ಅದೆಲ್ಲ ಒಂದು ಕಡೆ ಆದರೆ ಕೇಳ್ತಿದ್ರು, ಮೇಡಮ್ ನೀವು ಅಷ್ಟೊಂದು ಪ್ರಾಡಕ್ಟ್ಸ್ ಮಾಡುವಾಗ ಅವ್ರ ಮುಖ ಯಾಕೆ ಸ್ವಲ್ಪ ಸ್ವಲ್ಪ ಫೇರ್ನೆಸ್ ಇಲ್ಲ ಅಂತ, ಅದರ ಬಗ್ಗೆ ಹೇಳಿ ಮೇಡಮ್.
ಹಾಂ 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 ಮೇಡಮ್, ನನಗೂ ತುಂಬ ಜನ ಕಾಲ್ಸ್ ಮಾಡಿದ್ದಾರೆ ಮತ್ತು ಕೆಲವರೆಲ್ಲ ಇಷ್ಟಪಟ್ಟರು, ನೀವು ಆ ಮೇಡಮ್ಮು ಜೆನ್ಯೂನಾಗಿ ಮಾತಾಡ್ತಾರೆ ಮತ್ತು ಏನು ರಿಯಾಲಿಟಿಯಲ್ಲಿ ಮಾತಾಡ್ತಿದ್ದೀರಾ, ಆದರೆ ಯಾಕೆ ನಿಮಗೆ ಅದು ಯೂಸ್ ಆಗಲಿಲ್ವಾ ಅಂತ.
ಹ್ಞೂ ಹ್ಞೂ
ಮೇಡಮ್, ನನಗೆ ಸಿಕ್ಸ್ಟೀನ್ ಇಯರ್ಸಿಂದನೇ ಪಿಂಪಲ್ಸ್ ತುಂಬ, ಆಗ್ಲಿಂದ ಏನದು ಪಿಂಪಲ್ನ ಚಿವುಟೋದು, ಆ ಥರ ಎಲ್ಲ ಮಾಡೋದು, ಆ ಸ್ಕಾರ್ಸ್ ಕೂತ್ಕೊಳ್ಳೋದು ಹಾಗಾಗ್ತಾಯಿತ್ತು.
ಹ್ಞೂ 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 ಹ್ಞೂ
ಹಾಗೇ ಒಂದು ಟ್ವೆಂಟಿ ತ್ರೀ ಇಯರ್ಸಲ್ಲಿ ಮೇಡಮ್, ಇದು ಫೋಟೋ ನೋಡಿ,
ಹ್ಞೂ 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 ಅಂದರೆ ಈ ಆಯುರ್ವೇದ ಪ್ರಾಡಕ್ಟ್ಸ್ ಮುಂಚೆ ಮುಂಚೆ ಚಿಕ್ಕ ವಯಸ್ಸಿನಲ್ಲಿ.
ಮಾಡೋಕ್ಕಿಂತ ಮುಂಚೆ.
ಹಾಂ
ಹೌದು ಹೌದು ಮೇಡಮ್, ಇದರಲ್ಲಿ ಹೀಗಿದೆ ನೋಡಿ ಮೇಡಮ್, ಪಿಂಪಲ್ಸ್ ತುಂಬಾ ಅವಾಗವಾಗ ಪಿಂಪಲ್ಸು.
ಹ್ಞೂ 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 ಹ್ಞೂ
ಆಮೇಲೆ ಹಾಗೆ ಪ್ರಾಡಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನೋಡಿ ಮೇಡಮ್, ಇದು
ಹ್ಞೂ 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 ಸ್ವಲ್ಪ
ಆ ಇದಕ್ಕೂ ಇದಕ್ಕೆ ಹೌದು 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 ಮೇಡಮ್.
ಕಪ್ಪು ಸ್ವಲ್ಪ ಚೇಂಜ್ ಆಗ್ತಾ ಸ್ವಲ್ಪ ಗೋಧಿ ಬಣ್ಣಕ್ಕೆ ಬಂದಿದೆ ಇದರಲ್ಲಿ. ಹಾಂ ಹಾಂ
ಮತ್ತು ಇದು ತರ್ಟಿ ಸೆವೆನ್ ಇಯ ತರ್ಟಿ ಏಯ್ಟ್ ಇಯರ್ಸಲ್ಲಿ ತೊಗೊಂಡಿದ್ದು.
ಹ್ಞೂ ಇದೆಲ್ಲ ಸ ಒಳ್ಳೆ ಕಲರ್ ಬಂದಿದೆ.
ಫುಲ್ಲು ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಮೇಡಮ್, ನಂದು ಬಾಡಿ ಪೌಡ್ರು, ಫೇನಸ್ ಆಯಿಲು ಎಲ್ಲ ಮಾಡಿದ್ಮೇಲೆ ಈ ಥರ ಆಯಿತು.
ಹ್ಞೂ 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 ಹ್ಞೂ
ಮತ್ತು ತುಂಬ ಪಿಂಪಲ್ ಬರ್ತಾ ಇರುತ್ತಲ್ವಾ, ಅದು ಮತ್ತೆ ಪಿಂಪಲ್ ತುಂಬ ಜಾಸ್ತಿ ಆದಮೇಲೆ ನಾನು ಪಾರ್ಲರ್ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದು ಏನಾಯಿತು, ತುಂಬ ವರ್ಕ್,
ಹ್ಞೂ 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 ವರ್ಕ್ ಲೋಡ್ ಜಾಸ್ತಿ ಆಗೋಯ್ತು,
ಮನೇಲಿ ಮ ಸಿಂಗಲ್ ಪೇರೆಂಟ್ ನಾನು ಬೇರೆ, ಅವರದ್ದು ಮ ಎಲ್ಲ ನಾನೇ ಮಾಡ್ಕೋಬೇಕಾಗಿತ್ತು.
ಮ ಮಕ್ಕಳ ಜವಾಬ್ದಾರಿ.
ಹಾಗಾಗಿ ನನಗೆ ನನ್ನ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಹೀಗೆ ಯಾರೋ ಪಾರ್ಲರ್ಗೆ ಬಂದವರು ಫ್ರೂಟ್ ಆ್ಯಸಿಡ್ ಪೀಲಿಂಗ್ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹಾಂ ಹಾಂ
ಹೋದೆ ಮೇಡಮ್ ಶಾಂತಿನಗರಲ್ಲಿ, ಈಗ ಅದು ಇಲ್ಲ ಅನಿಸುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಮಾಡಿದ್ರು ಪಾಪ, ಅವ್ರದ್ದು ಏನು ತಪ್ಪು.
ಅಂದರೆ ನನಗೊಂದು ಸಂದೇಹ, ಇದು fruit acid peel treat treatment, ಆ ಟ್ರೀಟ್ಮೆಂಟ್ ಇದು ಅಲ್ಲೋಪತಿಕ್ ಬೇಸ ಅದು ಅಥವಾ ಆಯುರ್ವೇದಿಕಾ?
ಹಾಂ, peeling, ಹೌದು, ಟ್ರೀಟ್ಮೆಂಟು ಅಲೋಪತಿಕ್ ಬೇ ಮೇಡಮ್, ಅಲೋಪತಿಕ್ ಬೇಸೆ ಅದು.
ಹಾಂ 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 ಅದು ಡರ್ಮಟಾಲಜಿಸ್ಟಾ ಅಥವಾ ಯಾರು ಮಾತು?
ಏನು ಮಾಡೋದಂದರೆ, ಹೌದು, ಡರ್ಮಟಾಲಜಿಸ್ಟೇ ಮೇಡಮ್.
ಹ್ಞೂ ಹ್ಞೂ
ಮಾಡಿದ್ರು, ಆದರೆ ಅವರು ನನಗೆ ಬಿಸಿಲಿಗೆ ಹೋಗಬೇಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಕೆಲಸದಲ್ಲಿ ಗಮನ ಕೊಡ್ದಿರ, ಗಮನ ಕೊಟ್ಕೊಂಡಿದ್ನಲ್ಲ, ಅವ್ರು ಹೇಳಿದ ಮಾತು ಗಮನ ಕೊಡಲಿಲ್ಲ.
ಮರ್ತಿದ್ರಾ ಅಥವಾ? ಹಾಂ. ಹ್ಞೂ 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 ಹ್ಞೂ
ಹಾಗಾಗಿ ಹೊರಗಡೆ ಹೊಟ್ಟೋದೆ.
ಹ್ಞೂ ಹ್ಞೂ
ಹೊರಗಡೆ ಹೋದ್ಮೇಲೆ ಅದು ತುಂಬ ಚರ್ಮ, ಅದು ಎರಡು ದಿವಸ ಆದಮೇಲೆ ಗೊತ್ತಾಗಿದ್ದು ಮೇಡಮ್ ನನಗೆ, ಅವತ್ತು ಗೊತ್ತಾಗಲಿಲ್ಲ.
ಹ್ಞೂ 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 ಹ್ಞೂ
ನಾರ್ಮಲಾಗೇ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋ ಥರನೇ ಅನ್ನಿಸ್ತು.
ಹ್ಞೂ ಹ್ಞೂ
ಎರಡು ದಿನ ಆದಮೇಲೆ ಅದು ಫುಲ್ಲು ಹಂಗೆ ಬರ್ನಾದಂಗೆ ಆಯಿತು ನೋಡಿ.
ಹ್ಞೂ ಹೌದು, ಇಲ್ಲಿ ಮಾಮೂಲಾಗಿದೆ ಒಂದು ಕಲರು.
ಈ ಕಡೆಯಿಂದ ಇಲ್ಲಿ ಫುಲ್ಲು ಟೋಟಲ್ ಬಾಡಿ ಎಲ್ಲ ಒಂದು ಇದಾದರು. ಇಲ್ಲೂ ನೋಡಿ ನನಗೆ ತುಂಬ ಪಿಂಪಲ್ಸ್ ಬರ್ತಾಯಿತ್ತು. ಆ ಬಾಡಿ ಪೌಡ್ರ್ ಹಾಕ್ಕೊಂಡ್ರೆ ಅದು ವಾಸಿ ಆಗಿಬಿಡುತ್ತೆ. ಎಲ್ಲಿ ಇದು ಬರ್ನ್ ಆಗಿದೆ ಅದು ಮಾತ್ರ ಸ್ವಲ್ಪ ಹಾಗೆ ಡಾರ್ಕಾಗಿ ಬೆಂದೋದಂಗೆ.
ಹಾಂ, ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಇಲ್ಲಿದೆ. ಹಾಂ.
ಹಾಂ, ಮತ್ತು ಆ ಪಿಂಪಲ್ಸ್ ಎಲ್ಲಿ ಬರುತ್ತೋ ಅವರು ಒಂದು ಕೂ ಜೆಲ್ಲು ಟ್ಯೂಬ್ ಕೊಟ್ಟಿದ್ದರು, ಅದು ಕೆಮಿಕಲ್ ಬೇಸ್ದು.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲೆಲ್ಲ ಹಚ್ತೀನಿ ಅಲ್ಲೆಲ್ಲ ಹಂಗಂಗೆ. ಅದು ಫಸ್ಟು ಸನ್ ಬರ್ನ್ ಆಯ್ತಲ್ಲ ಮೇಡಮ್, ಈಚೆ ಹೋಗಿ ಅವಾಗಿಂದ ನನಗೆ ಯಾವುದೂ ಇದಾಗಲಿಲ್ಲ.
ಹ್ಞೂ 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 ಹಾಂ ಹಾಂ.
ಫೇಶಿಯಲ್ ಸಹ ಮಾಡ್ಕೊಳಕ್ಕೆ ಹೋಗ್ತಿರ್ಲಿಲ್ಲ ನಾನು.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಫೇರ್ನೆಸ್ ಆಯಿಲ್ ಮಾತ್ರ ಲೈಟಾಗಿ ಯಾವಾಗೋ ಹಚ್ಕೊಳ್ಳೋದು.
ಹ್ಞೂ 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 ಅದೊಂದು ಸಲ ಪೀಲ್ ಟ್ರೀಟ್ಮೆಂಟ್ ತಗೊಂಡ ನಂತರ ಬರ್ನಿಂಗ್ ಆಯಿತು, ಬರ್ನಿಂಗ್ ಮೇಲೆ ಆಯಿಂಟ್ಮೆಂಟ್ ಆಗಿ ಅದು ಇನ್ನೂ ಜಾಸ್ತಿ ಆಗೋಯಿತು.
ಭಯ ಭಯ ಬಂದ್ಬಿಡ್ತು ನನಗೆ. ಹ್ಞೂ ಹ್ಞೂ ಹಾಂ ಹಾಂ ಜಾಸ್ತಿ ಆಯ್ತಲ್ವ.
ಹಾಗಾಗಿ ಅದೊಂದು ಸ್ವಲ್ಪ ನೀವು ಹಿಂದೇಟು ಹಾಕಿದ್ರಿ.
ಹಾಂ, ಮನೇಲಿ ನಮ್ಮಮ್ಮ ಎಲ್ಲ ನೀನೇನು ಹಚ್ಚಬೇಡ, ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಹಾಗಾಗಿ ಸುಮ್ಮನೆ ಆದೆ.
ಹ್ಞೂ ಹ್ಞೂ
ಆಮೇಲೆ ನನಗೆ ಫೇರ್ನೆಸ್ ಆಯಿಲ್ ಬಗ್ಗೆ ಗೊತ್ತಾಯಿತು ಮೇಡಮ್, ಚೆನ್ನಾಗಿದೆ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಹೀಗೆ
ಸ್ವಲ್ಪ ಇರಲಿ ಬಿಡಿ ಇನ್ನೇನು ಅಂತ.
ಹಾಗೆ ಸ್ವಲ್ಪ ಕೇರ್ಲೆಸ್ ಮಾಡಿದೆ. ಈಗ ಕಮೆಂಟಲ್ಲಿ ಬಂದಮೇಲೆ ತ್ರೀ ಡೇಸಿಂದ ನಾನು ಫೇರ್ನೆಸ್ ಆಯಿಲ್ ಹಚ್ಚಿದ್ದೀನಿ ಮೇಡಮ್.
ಹಾಂ.
ಫೇರ್ನೆಸ್ ಆಯಿಲು ಮತ್ತು ಸೋಪು ಎರಡೂ ಹಚ್ಚಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಅವತ್ತಿಗೂ ಇವತ್ತಿಗೂ ಎಷ್ಟು ಸ್ವಲ್ಪ ಚೇಂಜ್ ಆಗಿ ಹಾಂ ಕಾಣ್ತಿದ್ದಿಲ್ಲ
ತುಂಬಾ ಚೇಂಜ್ ಆಗಿದೆ. ಇಲ್ಲೂ ತುಂಬ ಬ್ಲಾ ಸ್ವಲ್ಪ ಡಾರ್ಕ್ ಫೇಡ್ ಇತ್ತು ಆವಾಗ ನಾನು ತಗೊಳ್ಳೋವಾಗ. ಹ್ಞೂ, ಆ ಶೇಡ್.
ಮೇಡಮ್. ಮತ್ತು ನಾನು ನೋಡಿ ಅವತ್ತು ನಾನು ಮೇಕಪ್ ಫೌಂಡೇಶನ್ ಏನು ಮಾಡಲ್ಲ, ಈ ಕಣ್ಕಪ್ಪು ಮತ್ತು ಸ್ಟಿಕ್ಕರು ಲಿಪ್ಸ್ಟಿಕ್ ಮಾತ್ರ ಹಾಕ್ಕೊಳ್ಳೋದಷ್ಟೇ.
ಹ್ಞೂ ಬೊಟ್ಟಷ್ಟು. ಹ್ಞೂ ಹ್ಞೂ
ನಾನು ಅವತ್ತಿಂದನೂ ಮೇಕಪ್ ಮಾತ್ರ, ಫೌಂಡೇಶನ್ ಹಾಕಲ್ಲ, ಒಂದು ಪೌಡ್ರ್ ಸಹ ಹಾಕಲ್ಲ.
ಹ್ಞೂ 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 ಹ್ಞೂ
ಹಾಗೆ ಸ್ಕಿನ್ ಚೆನ್ನಾಗಿರುತ್ತೆ ಅಂತ. ಈ ಸ್ಕಾರ್ಸು ಈ ಪೀಲಿಂಗ್ ಮಾಡಿದ್ಮೇಲೆ ಈ ಥರ ಆದಾಗಿಂದ ತುಂಬ ಹೆದರ್ಕೊಂಡು.
ಹ್ಞೂ ಹ್ಞೂ ಇನ್ಮೇಲೆ ಕ್ಲೀ ಇದು ಹಾಕ್ಕೊಳ್ಳಿ ಮೇಡಮ್.
ಖಂಡಿತ ಖಂಡಿತ
ಚೆನ್ನಾಗಿದೆ ಮೇಡಮ್, ಮೂಗು ಎಷ್ಟು ಚೆಂದ ಇದೆ, ಎಲ್ಲನೂ ಚೆನ್ನಾಗಿದೆ, ಬೆಳ್ಳಗೆ. ಇದೆಲ್ಲನೂ ಮೋಸ್ಟ್ಲಿ ಬರ್ತಾ ಬರ್ತಾ ಸ್ವಲ್ಪ ಫೇರ್ನೆಸ್ ಬರ್ಬೋದು ಹಚ್ತಾ ಇದ್ದರೆ.
ಅದೇ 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 ಈ
ಯಾವಾಗಲೂ ನಂಬಿಕೆ ಅನ್ನೋದು ಬಿಡಬೇಡಿ, ಆಗುತ್ತೆ ನಿಮ್ಮ ಪ್ರಾಡಕ್ಟ್ ಅಲ್ವಾ.
ಇಲ್ಲ ಮೇಡಮ್, ಕಮ್ ಕಮೆಂಟ್ ಯಾರು ಮಾಡಿದಾರೋ ಅವ್ರಿಗೆ ನನ್ನ ನಮಸ್ಕಾರ.
ಹಾಂ, Thanks ಹೇಳಬೇಕು.
ಯಾಕೆ ಅಂದರೆ ನನಗೆ ಮನೇಲಿ ಎಷ್ಟು ಹೇಳಿದ್ರು, ನನ್ನ ತಮ್ಮ ನನ್ನ ಸೊಸೆ ಕೂಡ ಅಮ್ಮ ಅದು ಹಚ್ಕೊಳ್ಳಿ ಅಂತ ಹೇಳಿದ್ರು ಕೂಡ ನಾನು ತಗೊಳ್ತಾ ಇರಲಿಲ್ಲ, ಕಿವಿಗೆ ಹಾಕೊಳ್ಳಿಲ್ಲ ನಾನು.
ಹಾಂ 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 ಹಾಂ
ಈಗ ಅವರು ಮಾಡಿದ್ಮೇಲೆ ಹೌದಲ್ವಾ ಪಾಪ ಅವ್ರು ಕೇಳೋ ಡೌಟ್ಸ್ಗೆ ನಾನು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡೆ ಮೇಡಮ್.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಒಳ್ಳೆಯದು.
ಮೂರು ದಿನಕ್ಕೆ ನೋಡಿ ಫಲಿತಾಂಶ.
ಹಾಂ ಹಾಂ ಹಾಂ
ಇನ್ನು ಒಂದು ಮೂರು ತಿಂಗಳಾದಮೇಲೆ ನಿಮಗೆ ನಿಮ್ಮ ಫ್ರೀ ಟೈಮ್ ಆದರೆ ಮತ್ತೆ ಒಂದು
ಇನ್ನು ಚೆಂದಾಗತ್ತೆ. ಹಾಂ, ಮತ್ತೆ ಒಂದು ಎಕ್ಸಾಂಪಲಾಗಿ.
ತೋರಿಸ್ಬೋದು.
ಖಂಡಿತ ಮಾಡೋಣ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಅವ್ರ ಫೇಸು ಗೋಧಿ ಬಣ್ಣದಲ್ಲೇ, ಅಂದರೆ ಬಾಡಿ ಯಾವ ಕಲರ್ ಇತ್ತು ಮಖನ ಹಾಗೆ ಇತ್ತು. ಇದು ಟ್ರೀಟ್ಮೆಂಟಿಂದ ಹಂಗಾಗಿರೋದು. ಈಗ ನಿಮ್ಮ ಸಂದೇಹ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ.
ಮೇಡಮ್, ಇನ್ನೊಂದು ಸ್ಮಾಲ್ ರಿಕ್ವೆಸ್ಟು, ಸ್ಕಿನ್ ಬಗ್ಗೆ ನಾನು ಹೇಳಿಬಿಡ್ತೀನಿ.
ಹೇಳಿ.
ಯಾಕೆ ಅಂದರೆ ಆಯಿಲ್ಸ್ ಆಯಿಲ್ ಸ್ಕಿನ್ಗೆ ಕಲೆಗಳು ಬೇಗ ಬೀಳುತ್ತೆ ಮೇಡಮ್, ಪಿಂಪಲ್ಸ್ ಜಾಸ್ತಿ, ಆದರೆ ರಿಂಕಲ್ಸ್ ಬೀಳೋದಿಲ್ಲ.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಆದರೆ ಡ್ರೈ ಸ್ಕಿನ್ಗೆ ಕಲೆಗಳು ಬೀಳೋದಿಲ್ಲ, ಪಿಂಪಲ್ಸು ಬೇಗ ಡ್ರೈ ಆಗಿಬಿಡುತ್ತೆ, ಆದರೆ ಅವ್ರಿಗೆ ಏಜ್ ರಿಂಕಲ್ಸ್ ಬೀಳುತ್ತೆ.
ಹ್ಞೂ ಹ್ಞೂ ರಿಂಕಲ್ಸ್ ಬೇಗ ಬರುತ್ತೆ.
ಹೌದು, ಹಾಗಾಗಿ ಮೊಡವೆ ಇರೋರು ಮಾತ್ರ ಸ್ಕಿನ್ ಜೊತೆ ತುಂಬ ಸ್ಮೂತಾಗಿ ವರ್ತನೆ ಮಾಡಿ ಆಟೋಮೆಟಿಕ್ಕಾಗಿ.
ಹ್ಞೂ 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 ಅದು ನಿಮ್ಮ ಅನುಭವ ಬೇರೆ.
ಹಾಂ, ಖಂಡಿತ ಮೇಡಮ್, ಖಂಡಿತ.
ನಿಮ್ಮ ಸಂದೇಹ ಎಲ್ಲ ಈಗ ಪರಿಹಾರ ಆಯಿತು ಅಂತ ಅನ್ಕೊತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ.